ಸ್ನೇಹಿತರೆ, ಎಲ್ಲರಿಗೂ ಕೂಡ ನಮಸ್ಕಾರ. ಈ ದಿನ ನಾನು ನಿಮಗೆ ಒಂದು ಗೌರ್ಮೆಂಟ್ ಸ್ಕೀಮ್ ಬಗ್ಗೆ ಹೇಳಲು ಹೋಗುತ್ತಿದ್ದೇನೆ. ಈ ಸ್ಕೀಮ್ ಹೆಸರು ಮಾತೃವಂದನ ಯೋಜನಾ. ಇದು ಇಬ್ಬರು ಮಕ್ಕಳು ಹೊಂದಿರುವ ತಾಯಿಗೆ ₹11,000 ಬರುವ ಯೋಜನೆಯಾಗಿದೆ. ಈ ಯೋಜನೆ ಬಗ್ಗೆ ಡೀಟೇಲ್ ಇನ್ಫಾರ್ಮೇಶನ್ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಈ ಒಂದು ವಿಡಿಯೋಗೆ ಲೈಕ್ ಕೊಡಿ. ಸೊ ಫ್ರೆಂಡ್ಸ್, ಈಗ ಮೊದಲನೇದಾಗಿ ಎರಡು ಮಕ್ಕಳು ಹೊಂದಿರುವ ತಾಯಿಗೆ ನಿಜವಾಗಲೂ ₹11,000 ಸಿಗುತ್ತೆ ಅಂತ ನೀವು ಕೇಳೋದಾದರೆ, ಹೌದು, ನಿಜವಾಗಲೂ ಸಿಗುತ್ತದೆ ಮತ್ತು ಎಲ್ಲ ತಾಯಂದಿರಿಗೂ ಸಹ ಸಿಗುತ್ತದೆ. ಈಗ ನೀವು ಕೇಳಬಹುದು, ನನಗೆ ಈಗ ಎರಡು ಮಕ್ಕಳು ಇದ್ದಾರಪ್ಪ, ಅವರು ಈಗ ನನಗೆ ದುಡ್ಡು ಕೊಡ್ತಾರ ಅಂತ. ಅವರು ಹಂಗೆ ಕೊಡೋದಿಲ್ಲ, ಓಕೆನಾ? ಹಾಗಾದರೆ ಅವರು ಯಾವಾಗ ಕೊಡ್ತಾರೆ ಅಂತ ಹೇಳ್ತೀನಿ ಕೇಳಿ. ನಿಮಗೆ ₹11,000 ಬರುವ ಯೋಜನೆ ಹೆಸರು ಏನಪ್ಪ ಅಂದರೆ ಮಾತೃವಂದನ ಯೋಜನೆ. ಇದು ಇಬ್ಬರು ಮಕ್ಕಳು ಹೊಂದಿರುವ ತಾಯಿಗೆ ಬರುವ ಯೋಜನೆ ಆಗಿದೆ. ಈ ಯೋಜನೆ 2010ರಲ್ಲಿ ಪ್ರಾರಂಭವಾಗಿದ್ದು, ಅಂದರೆ ಇಲ್ಲಿಗೆ 14 ವರ್ಷವಾಗಿದೆ. ಆದರೂ ಕೂಡ ಇವರು ₹11,000 ಹಣವನ್ನು ಹಾಕುತ್ತಾರೆ. ಈ ಯೋಜನೆ ಬಂದು ಗರ್ಭಿಣಿ ಮಹಿಳೆಯರಿಗೆ ಆಗಿದೆ. ನವಜಾತ ಶಿಶುಗಳ ಆರೋಗ್ಯ ಮತ್ತು ಪೌಷ್ಟಿಕತೆಯನ್ನು ಹೆಚ್ಚಿಸಲು ಕೇಂದ್ರ ಸರ್ಕಾರದಿಂದ ರೂಪಿಸಿರುವ ಒಂದು ಸ್ಕೀಮ್ ಆಗಿದೆ ಇದು. ಈ ಯೋಜನೆಯನ್ನು ಎಲ್ಲ ತಾಯಂದಿರು ಸದುಪಯೋಗ ಪಡೆದುಕೊಳ್ಳಬಹುದು. ಆದರೆ ಗೌರ್ಮೆಂಟ್ ಕೆಲಸದಲ್ಲಿ ಇರುವವರಿಗೆ ಮಾತ್ರ ಈ ಯೋಜನೆ ಬರುವುದಿಲ್ಲ. ಈಗ ನೀವು ಕೇಳಬಹುದು, ನಮಗೆ ಸರ್ಕಾರ ಯಾವ ರೀತಿ ಹಣವನ್ನು ಹಾಕುತ್ತಾರೆ ಅಂತ. ಈ ಹಣ ನಿಮಗೆ ಮೂರು ಕಂತಿನ ರೂಪದಲ್ಲಿ ಬರುತ್ತದೆ. ಮೊದಲನೇ ಕಂತು ಯಾವಾಗ ತಾಯಿ 5 ತಿಂಗಳಲ್ಲಿ ಇರುತ್ತಾಳೋ ಆವಾಗ ₹1,000 ಹಾಕುತ್ತಾರೆ. ಎರಡನೇ ಕಂತು ಯಾವಾಗ ತಾಯಿ ಒಂಬತ್ತನೇ ತಿಂಗಳಿಗೆ ಬರುತ್ತಾಳೋ ಆವಾಗ ₹2,000 ಹಾಕುತ್ತಾರೆ. ಮತ್ತು ಮೂರನೇ ಕಂತು ಯಾವಾಗ ಮಗು ಜನಿಸುತ್ತದೋ ಆವಾಗ ನಿಮಗೆ ₹2,000 ಹಾಕುತ್ತಾರೆ. ಟೋಟಲ್ ನಿಮಗೆ ₹5,000 ಹಾಕುತ್ತಾರೆ. ನೀವು ಈಗ ಕೇಳಬಹುದು, ಉಳಿದ 6,000 ರೂಪಾಯಿಯನ್ನು ಯಾವಾಗ ಹಾಕಬಹುದು ಎಂದು. ಇನ್ನು ಉಳಿದ 6,000 ರೂಪಾಯಿಯನ್ನು ಯಾವಾಗ ತಾಯಿ ಎರಡನೇ ಮಗುಗೆ ಜನ್ಮ ನೀಡುತ್ತಾಳೋ ಆವಾಗ ಹಾಕುತ್ತಾರೆ. ನಿಮಗೆ ಎರಡನೇ ಮಗು ಹುಟ್ಟಿದ ತಕ್ಷಣ ಅವರು ₹6,000 ಹಾಕುವುದಿಲ್ಲ. ಅದು ಹೆಣ್ಣು ಮಗು ಆದರೆ ಮಾತ್ರ ನಿಮಗೆ ₹6,000 ಬರುತ್ತದೆ, ಗಂಡು ಆದರೆ ಅದು ಬರುವುದಿಲ್ಲ. ಇಲ್ಲಿವರೆಗೂ ನಿಮಗೆ ಕ್ಲಾರಿಟಿ ಸಿಕ್ಕಿತಾ ಅಂತ ನಾನು ಭಾವಿಸುತ್ತೇನೆ. ಈ ಸವಲತ್ತನ್ನು ಪಡೆಯಲು ನಿಮಗೆ ಬೇಕಾದ ದಾಖಲಾತಿಗಳು ಏನಪ್ಪ ಅಂದರೆ ರೇಷನ್ ಕಾರ್ಡ್ ಅಥವಾ ಅಂತ್ಯೋದಯ ಕಾರ್ಡ್ ಮತ್ತು ನೀವು ಪ್ರತಿ ತಿಂಗಳು ರೇಷನ್ ಅನ್ನು ಪಡೆದುಕೊಳ್ತಿರಬೇಕು. ಮತ್ತು ಆಧಾರ್ ಕಾರ್ಡ್, ಪಾಸ್ಬುಕ್ ಮತ್ತು ತಾಯಿ ಕಾರ್ಡ್, ಇವು ನಿಮಗೆ ಬೇಕಾದ ದಾಖಲಾತಿಗಳು ಅಪ್ಲಿಕೇಶನ್ ಸಲ್ಲಿಸಲು. ಈಗ ನೀವು ಎಲ್ಲಿ ಅರ್ಜಿ ಸಲ್ಲಿಸಬೇಕಪ್ಪ ಅಂದರೆ ಅಂಗನವಾಡಿ ಕೇಂದ್ರಕ್ಕೆ ಹೋಗಿ ಸಲ್ಲಿಸಬಹುದು ಅಥವಾ ಆಶಾ ಕಾರ್ಯಕರ್ತರ ಮೂಲಕ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಇದು ಸೈಬರ್ನಲ್ಲಿ ಸಲ್ಲಿಸಲು ಬರುವುದಿಲ್ಲ. ಸೊ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಾನು ಬೇರೆ ಯೂಟ್ಯೂಬರ್ಸ್ ಥರ ಉದ್ದ ಉದ್ದ ಕತೆ ಹೇಳುವುದಿಲ್ಲ. ವಿಡಿಯೋಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹೇಳುತ್ತೇನೆ, ಡ್ರಾಗ್ ಮಾಡುವುದಿಲ್ಲ. ಧನ್ಯವಾದಗಳು.